ಸಲ್ಲಿಸುತ್ತ.
ಅದಕ್ಕ ಪ್ರಥಮದಲ್ಲಿ ಬಂದು
ಹಾ ಹಾ ಪ್ರಥಮದಲ್ಲಿ ಬಂದು
ಸರ್ವ ಮಂಗಳ ಮಾಂಗಲ್ಯೇಶ್ವ ಸರ್ವಾರ್ಥ ಸಾಧಿಕೆ ಸರ್ವ ಮಂಗಳ ಮಾಂಗಲ್ಯೇಶ್ವ ಸರ್ವಾರ್ಥ ಸಾಧಿಕೆ ತ್ರಯಂಬಿಕೆ ಗೌರಿ ನಾರಾಯಣ ನಮಸ್ತುತೆ ನಾರಾಯಣ ನಮಸ್ತುತೆ ನಾರಾಯಣ ನಮಸ್ತುತೆ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿ ಭಕ್ತರ ಬಹುಬಂಧನವನ್ನು ದೂರು ಮಾಡಿರ್ತಕ್ಕಂಥ ಯಾವ ನನ್ನ ತಾಯಿಯಾಗಿರ್ತಕ್ಕಂಥ ಮಾಯಕ್ಕ ದೇವಿ ಪವಿತ್ರದಾವರ ಶರಣಾರಬಿಂದುಕ್ಕಾದರೂ ಕೂಡ ನತಮಸ್ತಕನಾಗಿ, ಅದೇ ರೀತಿಯಾಗಿ ಎಲ್ಲಾ ಧರ್ಮದವರಿಗೂ ಎಲ್ಲಾ ಕುಲದವರಿಗೂ ಭೇದವನ್ನು ಮಾಡದೆ ತಾಯಿಯಾಗಿ ನೆಲೆಸಿ, ಹೌದಿಲ್ಲ, ಸವದತ್ತಿಯ ಗುಡ್ಡದಲ್ಲಿ ಆಸನಗೈದಿರತಕ್ಕಂಥ ನನ್ನ ರೇಣುಕಾದೇವಿ ಪದಕ್ಕಾದರೂ ಕೂಡ ವಂದನೆಗಳನ್ನ ಹೇಳಿ, ಅದೇ ರೀತಿಯಾಗಿ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ ಬೇಡಿದಂತ ಭಕ್ತರಿಗೆ ಬೇಕಾದ್ದನ್ನು ಕೊಟ್ಟಿರ್ತಕ್ಕಂಥ ಗತ್ತರಿಗೆಯ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ನನ್ನ ಭಾಗ್ಯವಂತ ದೇವಿ ಪವಿತ್ರದವರಿಗೆಲ್ಲಾದರೂ ಕೂಡ ನೂರೊಂದು ಸಾರಿ ನತಮಸ್ತಕನಾಗಿ, ಹೌದಿಲ್ಲ, ಅದೇ ರೀತಿಯಾಗಿ ಮನೆ ದೇವತೆಯಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಉದಗಟ್ಟಿಯ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿ ನೆಲೆಸಿ ಭಕ್ತರ ಉದ್ಧಾರ ಮಾಡಕ ದರಗಿಯಲ್ಲಿ ಬಂದಿರತಕ್ಕಂಥ ನನ್ನ ಉದ್ದಮ ದೇವಿ ಪವಿತ್ರ ಪಾದಾರಬಿಂದುಕ್ಕಾದರೂ ಕೂಡ ಹಣೆ ಮನಿದು, ಹೌದಿಲ್ಲ.
ಸಾಬಿಕೆ ಸಾಬಿಕೆ ಎನ್ನುತ್ತ ಏನಾಗ್ತೀವ? ಯಾರು ನನ್ನವ್ವ? ಹೌದಾ? ಯಾರಪ್ಪ? ಹೌದಾ? ವಂದನೆಗಳೇ ಮಾಡುತ್ತ ಯಾರು ನನ್ನವ್ವ? ಹೌದೌದ್ರಿಪ್ಪ, ಹೌದೌದು. ಹೌದು. ಯಾರು ನನ್ನವ್ವ? ಉದಗಟ್ಟಿ ಉತ್ತಮಗ. ಹೌದೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಕಾರ್ಯಕ್ರಮಕ್ಕ ಕಾರಣೀಕರ್ತವಾಗಿರತಕ್ಕಂಥ, ಜಾತ್ರೆಗೆ ಕಾರಣೀಭೂತಳಾಗಿರತಕ್ಕಂಥ ಯಾವ ನನ್ನ ಘಟಪ್ರಭೆಯ ತೀರದಲ್ಲಿ ವಾಸವಾಗಿರತಕ್ಕಂಥ ಮುಸುಬುತ್ತಿಯ ಗ್ರಾಮದಲ್ಲಿ ಆಸನಗಳಾಗಿರತಕ್ಕಂಥ ತಾಯಿ ಲಕ್ಕಮ್ಮ ದೇವಿ ಕಪ್ಪಲಿ ಬಂದಿಲ್ಲಿ
ಏನಾಗ್ಯದ್ರಿ ಇವ? ಯಾರಿಪ್ಪ? ಆಯ್ತು.
ಮರಣ ಹೊಂದಿದಕ್ಕಾಗಿ ಕಪಿಲಾದೇವಿ ಅಂತ ಹೇಳಿ ಹೆಸರು ಪಡೆದು ಕಪಿಲಾದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಕಲಾ ಸಂಘಗಳನ್ನು ಸವಸುದ್ದಿ ಗ್ರಾಮಸ್ಥರು ಬರಮಾಡಿಕೊಂಡಾರ,
ಎರಡು ಸಂಘ ಊರಿಗೆ ಬರಿ ಮಾಡಿಕೊಂಡಾರ.
ಹೌದಿಲ್ಲ? ಆ ಎರಡು ಕಲಾ ಸಂಘ ಯಾವ್ಯಾವ ಯಾವ್ಯಾವ ತಾಲೂಕು ಬಿಟ್ಟು ಬಂದಾವು, ಯಾವ್ಯಾವ ಊರ್ ಬಿಟ್ಟು ಬಂದಾವು, ಏನೇನ್ ಮಾಡ್ಬೇಕಾಗೈತಿ,
ಹೌದೌದು. ಯಾವ್ಯಾವ ಜಿಲ್ಲಾ ಯಾವ್ಯಾವ ತಾಲೂಕು ಬಿಟ್ಟು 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 ಹೇಳಿವ.
ಹೌದಿಲ್ಲ?
ಹೌದೌದು.
ಈಗಾದ್ರೆ ನಮ್ಮ ಸರಜೋಡಿ ಕಲಾವಂತರಾಗಿರತಕ್ಕಂಥವ್ರು ಹೇಳಿ ಪರಿಚಯ ಮಾಡಿಕೊಟ್ಟಾರ, ಹೌದಿಲ್ಲ?
ಏನ್ ಹೇಳ್ಯಾರಿವ? ಹೌದೌದು, ಹೌದಾ?
ಯಾಕಂತಂದ್ರ ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ ಎಲ್ಲಾ ಊರಾಗ ಮತ್ತೆ ಎಲ್ಲಾ ಕಮಿಟಿ ಅವ್ರ ಹಿಂಬಲ್ ಹಾಡಿಕೆ ಮಾಡೋದನ್ನ ಬೇರೆ, ಸಂಸ್ಕೃತಿ ಊರಾಗ ಬಂದು ನಮ್ಮ ಮಹಾದೇವ ಮಾಸ್ತರ ಕೈಯಾಗ ಹಾಡಿಕೆ ಮಾಡೋದನ್ನ ಬೇರೆ,
ಬೇರೆ ನೀವು ಪಾರ್ ಆಗೋದ ಬಹಳ ಕಠಿಣ ಐತೆ ತನ್ನ.
ಹೌದಿಲ್ಲ?
ಓದ್ತಾ ನಾವು ಬರ್ಕೊಂಡ್ ತಗೊಂಡ್ ಒಟ್ಟ ಜಾಡ್ಸವ ಜಾಡ್ಸವ ಮಾಡಿ ಬರ್ತಾನ.
ಅದಕ್ಕಿರ್ಲಿ, ಯಾಕ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥ, ಹೌದಿಲ್ಲ,
ಆಗ್ಲಿ, ಅವಂದು ಶರೀರನ ಇದ್ರಾಗ ಸಣ್ಣಾಗೈತಿ. ಹದಿನೆಂಟರಾಗ
ಸವಸುದ್ದಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಕಲಾಕಾಯನ ಸಂಘದಲ್ಲಿ ಮುಖ್ಯ ಗಾಯಕರಾಗಿ ಎಂತೆಂತ ಗಂಡ ಹಾಡವ್ರ ನಾತ್, ಹೆಣ್ಣು ಹಾಡವ್ರ ನಾತ್, ಪುರಾಣಕಾರ ನಾತು, ಹೌದಿಲ್ಲ?
ಅಲ್ಲ ಎಂತ ಗುಡ್ಡ ಹಬ್ಬಿಸ್ಬಿಟ್ಟಾರ ಅವರು.
ಹೌದಿಲ್ಲ?
ಹೌದೌದು.
ಅಂತ ಗುರುಗಳಿಗಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಮಾಡಿ ಅದಕ್ಕೆ ಇವತ್ತಿನ ದಿವಸ ಹೇಳ್ಬಿಟ್ಟಾರ ಅವ್ರು.
ನಾವ್ಯಾವ ಬಿಡ ತಾಪಲ್ ಅವ್ರ ಮುಂದೆ. ಏನಂತ ಹೇಳ್ಯಾರ ಇವ?
ಸೂಕ್ಷ್ಮದಾಗ ಹೇಳ್ಯಾರ, ನಮಗೆ ಹೆಂಗ್ ಹೇಳ್ಯಾರ ಗೊತ್ತೇನ?
ಹೆಂಗ ಹೇಳ್ಯಾರ?
ಯಪ್ಪ ಮುತ್ತು ಬಹಳ ತಕ ಮಾತಾಡ್ಕೋತ ನಿಲ್ಲುವಂಗಿಲ್ಲ, ನಾನು ಅಲ್ಲಿ ಬರಾಕ್ ಹಚ್ಚ ಬ್ಯಾಡ, ಶಾರ್ಟ್ ಕಟ್ನ್ಯಾಗ ಮಾತಾಡ್ಬೇಕು. ಮೂವತ್ತರಿಂದ ಮೂವತ್ತೈದು ನಿಮಿಷನ್ಯಾಗ ನಿಮ್ಮ ಸಣ್ಣ ಮುಗಿಬೇಕ.
ಹೌದು,
ಕೂಡಿ ಇರ್ತಕ್ಕಂಥ ದೈವಕ್ಕೂ ವಜ್ಜಿ ಆಗಿರಬಾರದು. ಹಂಗ ನೀವು ಕಾರ್ಯಕ್ರಮ ಮಾಡಪ್ಪ, ನಮ್ಮ ಕೈಲಿಂದ ಹೇಳಕ್ ಹಚ್ಚಬೇಡ್ರಿ ಅನ್ನುವಂತ ಮಾತು ಹೇಳ್ಯಾರ. ಅವ್ರ ಮಾತಿಗೆ ಒಂದು ಮನ್ನಣೆ ಕೊಟ್ಟು, ಹೌದಿಲ್ಲ?
ಮನೆನೇ ಕೊಟ್ಟು. ಹೌದೌದು.
ಅದಕ್ಕ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಆ ಸರಜೋಡಿ ಕಲಾವಂತರು ಗಂಡ ಹಾಡಾಕ್ ಬಂದಾರ, ನಾವ್ ಹೆಣ್ ಹಾಡಾಕ್ ಬಂದಾರ.
ಹೆಂಗ್ರಿ ಇವ?
ಈಗಾಗಲೇ ಹುಡುಗಂತ ನಮಗ್ ಕರ್ದಾರ ಅವ್ರು.
ಹುಡುಗಿ ತಂದಾರ.
ಹೌದಿಲ್ಲ? ಮತ್ತ ಯಾಕಂತಂದ್ರ ಹುಡುಗ ಯಾರ ನಮ್ಮನ್ನ ಹುಡುಗಿನ ಮಾಡ್ಯಾರ,
ಹೌದೌದು. ಅವ್ರ ಹುಡುಗ ಯಾರ, ನಾವು ಹುಡುಗಿ ಆಗಿದೀವಿ.
ಹೌದಿಲ್ಲ?
ಹೌದಾ?
ಈಗ ಸರಜೋಡಿ ಕಲಾವಂತರು ಯಾರಪ್ಪ ಅಂತಂದ್ರ ಸುಲ್ತಾನ್ಪುರ ಗ್ರಾಮದ ಹುಕ್ಕೇರಿ ತಾಲೂಕಿನ ಬೆಳಗಾವಿ ಜಿಲ್ಲಾದ ರಾಮಲಿಂಗೇಶ್ವರ ಡೊಳ್ಳು ಕಲಾಗಾಯನ ಸಂಘ ಬಂದ ಗಂಡ ಹಾಡಾಕ ಪ್ರಸಿದ್ಧ ಕಲಾವಂತರು.
ಅದೇ ಹೇಳ, ಅವರ ಹುಡುಗ ಯಾರ, ನಾವು ಹುಡುಗಿ. ಇದು ನಮ್ಮ ಹುಡುಗ ಗಂಡಸು ಡ್ರೆಸ್ ನಾವ, ಹುಡುಗ ಹೆಂಗಸು ಡ್ರೆಸ್ ಹಾಕೋ ನಾನು.
ಆ ಡ್ರೆಸ್ ಯಾಕೆ ನಿನ್ನ ಚಿಂತ?
ಅಂದ್ರ ನೀವು ಅಂದಿರ್ಲ ಮತ್ತ.
ಏ ಗಂಡನ ಪಾತ್ರ ಮಾಡಕ್ ಬಂದಾರ ಅಂದ್ರೆ ನೀ ಡ್ರೆಸ್ ಪ್ರೆಸ್ ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ.
ಮತ್ ನಾ ಹೆಣ್ಮಕ್ಳ ಪಾತ್ರ ಹಾಕಿದ್ರೆ ಗಂಡಸು ಡ್ರೆಸ್ ಅನ್ನೋದಲ್ಲ.
ಹಿಂಗ ನಾವೇ ತಿಳಿ ಮಾತು ನೋಡಿ ನಿಂದ.
ಹೇ, ಅದನ್ನ ಕೇಳ, ಹೊಚ್ಚು ಇರ್ಸ್ಬೇಡ್ರಿ, ಹೊಚ್ಚು ಕೂತವ್ರಿ ಪಾಪ ನೀವು.
ಅದಕ್ಕಿರ್ಲಿ, ಏನ್ ಹೊಚ್ಚ ಹೊಡ್ಸುವಂತದ್ದಿಲ್ಲ. ಯಾಕಂದ್ರ ಸೌಸದ್ದಿ ಗ್ರಾಮಪ್ಪ ಅಂತಂದ್ರ ಹದಿನೆಂಟು ಪುರಾಣ ಅರ್ಧ ಕೊಡ್ಕೊಂಡಿರ್ತಕ್ಕಂಥ ಜ್ಞಾನ ಪಂಡಿತರು ಇಲ್ಲಿದಾರು.
ಹಾ ಹಾ. ಯಾರ್ರೀ
ಹದಿನೆಂಟು ಪುರಾಣ ಅರ್ಧ ಕೊಡ್ಕೊಂಡಿರ್ತಕ್ಕಂಥ ಜ್ಞಾನ ಪಂಡಿತರ ಸೌಸದ್ದಿ ಗ್ರಾಮದಾಗ ಅದಾರ,
ಇವ್ರ? ಅದಾರ್ಲ, ಮೊದಲೇ ಹೇಳ್ಯಾರಲ್ಲ, ಮತ್ತೆ ಬೇರೆ ಹೇಳ್ತೀರಿ.
ಹೌದಿಲ್ಲ?
ನಾ ಅವ್ರಿಗೆ ಅಂದ ಆಮಲಂಗ
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ ಅವರು ಒಂದು ಸ್ತೋತ್ರ ಮಾಡ್ಯಾರ, ನಾವು ಒಂದು ಸ್ತೋತ್ರ ಮಾಡೇವಿ, ಹೌದಿಲ್ಲ?
ಮಾಡಿದಿರ್ಲ. ಹೌದೌದು
ಅವರು ಬಂದು ಯಾವ ರೀತಿ ಸ್ತೋತ್ರ ಮಾಡ್ಯಾರ, ನಾವು ಬಂದು ಯಾವ ರೀತಿ ಸ್ತೋತ್ರ ಮಾಡ್ಯಪ್ಪ ಅಂತಂದ್ರ ಶಾರ್ಟ್ಕಟ್ನ ಮಾತಾಡ್ಬೇಕಾಕೈತಿ.
ಹೌದೌದು. ಬಾಳ ಮಾತಾಡಿ ದೈವ ಖುಷಿ ಆಗೋದು ಬೇಡ.
ಹೇಳ್ರ ಹಾಡಿನ ರೂಪದಾಗ ಹೇಳ್ಯಾರ ಹೇಳ್ಯಾರಪ್ಪ ಅಂತಂದ್ರ ವರ ಪುರಾಣ ಗಲಗಲಿ ಅವರು ಬರೆದಿರ್ತಕ್ಕಂಥ ಹದಿನೆಂಟರ ಸಟ್ಟಿನ್ಯಾಗ ತೊಂಬತ್ತೊಂದು ತೊಂಬತ್ತೆರಡನೇ ಪುಟದಾಗ ವಿಷಯ ಹಾಡ್ಯಾರ.
ಏನು ಹೇಳೋದಿಲ್ಲ. ಗುಳ ತೊಂಬತ್ತೊಂದು ತೊಂಬತ್ತೆರಡತ್ತ.
ಹೌದಿಲ್ಲ? ಮತ್ತ ಆ ಪುಟದಾಗ ವಿಷಯ ಹಾಡ್ಯಾರು.
ಹೌದಾ?
ಆದ್ರ ಪುರಾಣದಾಗ ಹೆಂಗೈತಿ ಗೊತ್ತೈತೇನು?
ಏನಾಯ್ತು ಪುರಾಣದಾಗ?
ಅವ್ರು ಹೇಳ್ರಿ, ಅವ್ರೇನ್ ಹೇಳ್ರು?
ಏನ್ ಹೇಳ್ಯಾರ?
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನ, ಅವನಿಗೆ ಐದು ನಾಮಗಳು ಬಂದಾವ, ಅವನು ಪೂಜೆ ಮಾಡಿದ್ರ ವಿಘ್ನ ಪರಿಹಾರ ಆಕೈತಿ, ಅವನ ಪೂಜೆ ಮಾಡದಿದ್ರ ವಿಘ್ನ ಬರ್ತೈತಿ ಅನ್ನುವಂತ ಮಾತು ಹೇಳ್ಯಾರ ಅವ್ರು.
ಹೌದಾ? ಇಬ್ಬರು ಪರಿಹಾರ ಆಗೋದಿಲ್ಲ.
ಹೌದಿಲ್ಲ?
ಇಲ್ಲಿ ಕೂತ ನೀವ್ ಯಾವ ಗಣಪತಿ?
ಯಾರ
ಇಲ್ಲಿ ಇಲ್ಲಿ ಅಲ್ಲಿ ಕೂತಾನ, ಈ ಚಿತ್ರದಾಗ ಅದಾನ್ರಲ್ಲ ಇವ ಅನ್ರಿ, ಅಲ್ಲಿ ಕೂತಾನ್ರಿ ಹೇಳ್ರಿ.
ನನಗ ಅಟ್ಟು ಗೊತ್ತಾಗೋಲ್ಲ ಮರ,
ಆಗಲಿ ಆಗಲಿ, ಮುಂದೆ ನೋಡೋಣ, ಬರ್ತಾನ ಅವ ಒಬ್ಬ ಸಂದಿಗೆ.
ಹೌದಿಲ್ಲ?
ಆಗಲಿ.
ಅದಕ್ಕೆ ಇವತ್ತಿನ ದಿವಸ ಅವ್ರ ಏನ್ ಹೇಳ್ರಿ ಗೊತ್ತೇನ?
ಹೆಂಗ? ಏನ್ ಹೇಳ್ಯಾರ?
ಒಂದ್ ಒಂದ್ ಲೆಕ್ಕ ಕೇಳ್ಯಾರ ಅವ್ರು. ಹೆಂಗ್ ಹೇಳ್ಯಾರು?
ಶಾನ್ಯಾರ್ದಾರ ಅವ್ರು.
ಒಂದು ಭಜನಾನಲ್ಲಿ, ಒಂದು ಕೀರ್ತನಲ್ಲಿ, ಒಂದು ಡೋಲಿನ ಪದಾನಲ್ಲಿ, ಒಂದು ಗೀಗಿ ಪದಾನಲ್ಲಿ, ಒಂದು ಚೌಡಿಕೆ ಕಾರ್ಯಕ್ರಮದಲ್ಲಿ, ಒಂದು ಸಾವಿರಕ್ಕೆ ಕಾರ್ಯಕ್ರಮದಲ್ಲಿ, ಒಂದು ಯಜ್ಞದ ಕಾರ್ಯಕ್ರಮದಲ್ಲಿ, ಒಂದು ಬೇಕಾದಂತ ಕಾರ್ಯಕ್ರಮದಲ್ಲಿ
ಒಂದು ನಾಟಕನಾಗ್ಲಿ, ಒಂದು ಗಿಗಿ ಪದನಾಗಲಿ,
ಏನೋ ನಡೆದ್ರು ಕೂಡ ಪ್ರಥಮದಾಗ ಗಣಪತಿನ ಪೂಜೆ ಮಾಡಿದ್ರು ಬಂದಿರತಕ್ಕಂತ ಕಷ್ಟ ಪರಿಹಾರ ಹೋಗತೈತೆ ಹಾಡ್ಯಾರ ಅವ್ರು.
ಹೌದ ಹೌದೌದು.
ಹೌದಲ್ಲ? ಮತ್ತೆ ಒಪ್ಪುವಂತ ಮಾತ ಒಪ್ಪುವಂತ ಮಾತ ಅಭ್ಯಂತರ ಇಲ್ಲ.
ಒಪ್ಕೋದ್ರಿ, ಏನು ತಕರಾರಿಲ್ಲ.
ಆದ್ರೆ ನಾಯವನ್ ಪುರಾಣದಾಗ ಒಂದ್ ಸ್ವಲ್ಪ ಓದೇನಿ, ಏನ್ ಹೇಳಿದೇನಿ ಗೊತ್ತೈತೇನ? ಆ ಪುರಾಣದಾಗ ಹೆಂಗೈತಿ ಗೊತ್ತೈತೇನ?
ನಿಮ್ಮದೇ ಯಾವ ಪುರಾಣ?
ಒಬ್ಬ ರಾಜ ಏನ್ ಮಾಡ್ಯಾರಪ್ಪ ಅಂತಂದ್ರ, ಇವ್ರೇನ್ ಹೇಳ್ರು, ಪ್ರಥಮದಾಗ ಗಣಪತಿನ ಪೂಜೆ ಮಾಡ್ಬೇಕಂದ್ರ ಇವ್ರ ಗಣಸ ಒಬ್ಬ ರಾಜ ಏನ್ ಮಾಡ್ಯಾರಪ್ಪ ಅಂತಂದ್ರ ಪ್ರಥಮದಾಗ ಲಕ್ಷ್ಮೀನ ಪೂಜೆ ಮಾಡ್ಯಾನು, ಎರಡ್ ನಂಬರ್ ಗಣಪತಿನ ಪೂಜೆ ಮಾಡ್ಯಾನು.
ಹಾ ಹಾ. ಪೂಜೆ ಮಾಡ್ಬೇಕಾಗ. ಹಾ ಹಾ.
ಮತ್ತ ಯಾಕ ಪ್ರಥಮದಾಗ ಗಣಪತಿ ಪೂಜೆ ಮಾಡಲಿಲ್ಲ, ಲಕ್ಷ್ಮೀನ ಯಾಕೆ ಪ್ರಥಮ ಪೂಜೆ ಮಾಡಿದ?
ಈಗ ನೋಡಿ ಹೈತೈತಿ ನೋಡಿ ಹಿಂಗ.
ಹೌದಿಲ್ಲ?
ಅದಕ್ಕ ಹೇಳ್ಯಾರ ಗುಳಿಯ, ಕೆನಕೋತಕ ಜಗಳಲತ್ತ, ಉಳ್ಕೋತಕ ಬಸರಲತ್ತ.
ಹಾ, ಅದಕ್ಕಿರ್ಲಿ, ಈಗ ಚಾಲು ಆಗೈತಿ.
ಹಾ ಹಾ ಹಾ. ಇನ್ನು ಚಾಲು ಅಕ್ಕ ಇನ್ನ ಬಾಳ ಅದಾವ ಯಪ್ಪ, ನೀವು ಹಿಂಗ ಕಪ್ ಕೊಡ್ರಿ ನೋಡೋಣ.
ಅದಕ್ಕ ಯಾಕತ್ ಕೇಳು ಹೇಳ್ರ.
ಹಾ ಹಾ, ಏನಾಗೈತಿವ?
ಅವ್ರೇನ್ ಹೇಳ್ರಪ್ಪ ಅಂತಂದ್ರ ಮೂಡಲಗಿ ತಾಲೂಕು ನೂತನವಾಗಿರ್ತಕ್ಕಂಥ ಮೂಡಲಗಿ ತಾಲೂಕಿನ, ಹೌದಿಲ್ಲ?
ನೂತನ, ಹೌದು ಹೌದು, ಈಗ ಆಗೈತೆ ಅಲ್ರಿ ಅದು.
ಹಾ, ಹೊಸದಾಗ ಹಂಗತ್ತಾರ ಅವ್ರು.
ಅತ್ತಾರ
ಹಾ, ಮೂಡಲಗಿ ತಾಲೂಕಿನ ಸುಣದೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾ ಸಂಘ ಒಂದು ದೊಡ್ಡ ಸಂಘ ಐತಿ. ಹದಿನೆಂಟು ಪುರಾಣ ಹರ್ಕೊಂಡು ಕೊಡದಿರತಕ್ಕಂತ ಜ್ಞಾನವಂತರದಾರ ತಂದ್ರ ಅವ್ರು.
ದೊಡ್ಡ ಸಂಘ ತಾರ, ದೊಡ್ಡ ಸಂಘ ತಾರೋ ಏನ್ ನನಗ್ ಗೊತ್ತಾಗವತ್ತು.
ಯಾಕಂತಂದ್ರ ಸುಲ್ತಾನ್ಪುರ ಗ್ರಾಮದ ಕಲಾ ಸಂಘದಟ್ಟ ದೊಡ್ಡ ಸಂಘ ನಾವಲ್ಲ.
ಅಲ್ಲ, ಅವ್ರ ಜೋಡಿ.
ಸುಮ್ಮ ಏನು ಕಬ್ಬಿನ ಸೀಸನ್ದಾಗ ಕಬ್ಬು ಕೊಡಿದು, ಹಾಡಿನ ಸೀಸನ್ದಾಗ ಹಾಡು ಹಾಡುದು, ಹೌದಿಲ್ಲ?
ಹೌದು, ಅವ್ರಿಗೆ ಗೊತ್ತಾಯ್ತ ನಾವು ಕಬ್ಬು ಕಡಿತೀವಿ ಅನ್ನೋದು.
ಮತ್ತೆ ಕಬ್ಬು ಕಡಿ ಕಂಪನಿ ನಮ್ದ,
ಈ ಗಾಡಿ ಹೊಡಿ ಡ್ರೈವರ್ ಇಲ್ಲೇ ಗೊತ್ತೈತಿ ಪಾಪ ಬಡಿಯಾಗ.
ಹೌದಿಲ್ಲ?
ಹೌದಾ?
ಯಾಕಂದ್ರ ದೊಡ್ಡ ಕಲಾ ಸಂಘ ನಮ್ಮದಲ್ಲ, ಹೌದಿಲ್ಲ?
ಅಲ್ಲ ಅಲ್ಲವ. ಹಾ ಹಾ, ಹೆಂಗ
ಅದಕ್ಕ ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಗಂಡ ಬೇಸಾಕ್ ಬಂದ್ರ ಅಂದ್ರೆ ಗಂಡನ ಪಾತ್ರ ಮಾಡಕ್ ಬಂದಾರ.
ಬಂದಾರ?
ಸುಣದೋಳಿ ಅವ್ರು ನಾವ್ ಹೆಣ್ ಹಾಡಕ್ ಬಂದ್ರ ಅಂದ್ರೆ ಹೆಂಡತಿ ಪಾತ್ರ ಮಾಡಕ್ ನಾವು ಬಂದೀವಿ.
ಬಂದೀವಿ.
ತಾಯಿ ಅಂದ್ರ ಶ್ರೇಷ್ಠ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಅಂದ್ರ ಶ್ರೇಷ್ಠ, ಹುಟ್ಟಿರ್ತಕ್ಕಂಥ ಮಗಳಂದ್ರ ಶ್ರೇಷ್ಠ.
ನನಗೆ ಇಲ್ಲೇ ಒಂದಿಟ್ಟ ಸಂಶಯ ಬರ ಆಯ್ತು ನೋಡು.
ಯಾಕ?
ನೀವು ಹೆಣ್ಮಕ್ಳು ಪಾತ್ರ ಮಾಡಕ್ ಬಂದ್ರಿ, ಗಂಡಸರು ಡ್ರೆಸ್ ಹಾಕ್ಯಾರಿ.
ಹಾ,
ಅವ್ರು ಗಂಡಸರು ಗಂಡಸರು ಪಾತ್ರ ಮಾಡಕ್ ಬಂದಾರ, ಹೆಣ್ಮಕ್ಳು ಡ್ರೆಸ್ ಹಾಕ್ಯಾರ. ಯಾಕ ಹಿಂಗ್ಯಾಕದ?
ಇದಕ್ ಉತ್ತರ ನಿನಗ ಉತ್ತರ ಕೊಡ್ಬೇಕಾದ್ರ ನಾ ಏನ್ ಮಾಡ್ಬೇಕಾಗೈತೆ ಹೇಳೇನ?
ಹೆಂಗ
ನಾನು ನಿನ್ನ ಕೈಯಾಗ ಒಂದ್ ಸ್ವಲ್ಪ ದಾಟಿ ಹೋಗ್ಬೇಕಾಕೈತಿ.
ದಾಟೋದ? ಆದ್ರೆ ನಮಗ ಕಣ್ಣಾಗ ಮಣ್ಣು ಬೇರ್ಯಾಕ ಅವ್ರ ಕಣ್ಣಾಗ ಹೋಗಿಬ್ಯಾಡ್ರಿ ಅಂತ.
ಇಲ್ಲ ಇಲ್ಲ, ಹಂಗೇನ್ ಮಾಡೋದಿಲ್ಲ.
ಹೆಂಗ
ಒಟ್ಟ ನಾ ಹೆಣ್ಮಗಳ ಕರ ಗಂಡಸರ ಸಾಕೊಂಬಂದ್ ಹಾಡಬೇಕಾದ್ರ ಕಾರಣ ಐತಿ.
ಮತ್ ನೋಡೋಣ, ಅವಂದೇನ ಕಾರಣ ಐತಿ ನೋಡೋಣ. ಗಂಡಸರು ಡ್ರೆಸ್ ಮಾಡ್ತಾರ, ಹೆಣ್ಮಕ್ಳು ಯಾರ ಡ್ರೆಸ್ ಹಾಕೋದು?
ಯಾಕಂದ್ರ ನೀ ಕೇಳಬೇಕಾಗಿಲ್ಲ ನಂದ, ಹೌದಿಲ್ಲ?
ಹಾ ಹಾ, ನಾವು ನಾ ಹುಚ್ಚಿದೇನೆ ಅದಕ್ಕಾಗಿ.
ಇವತ್ತು ನಾ ಹೆಣ್ಮಗಳ ಕರೆ, ಏ ಗದಿಗಪ್ಪನ, ನಾ ಹೆಣ್ಮಗಳ ಕರೆ ಗಂಡಸರ ಡ್ರೆಸ್ ಹಾಕೊಂಡ್ ಬರ್ಬೇಕಾದ್ರ, ಗಂಡಸರ ಡ್ರೆಸ್ ಹಾಕೊಂಡ್ ಬಂದ್ ಡಿಮ್ ಬಡಿಬೇಕಾದ್ರ ಹಾಡ್ಬೇಕಾದ್ರ ಒಂದ್ ಕಾರಣ ಐತಿ, ಹೌದಿಲ್ಲ?
ಹಂಗ ಅದೇ ನಿನ್ ತಾಕತ್ತೈತಿ. ಹೌದಾ?
ಏನ್ ಕಾರಣಪ್ಪ ಅಂತ ಕೇಳಿದ್ರ,
ಏನಂತ ಕಾರಣ?
ಪುರಾಣದಾಗ ರಾಧಾದೇವಿ ಮಲ್ಕೊಂಡಿರತಕ್ಕಂತ ಸಂದರ್ಭದೊಳಗ ಗೋಪಿಕಾಸ್ತ್ರೀಯರು ಪುರುಷರ ವೇಷವನ್ನ ಧಾರಣ ಮಾಡಿಕೊಂಡು, ಪುರುಷರ ವೇಷ ಅಂದ್ರೆ ಏನ?
ಹೌದು, ಪುರುಷರ ಅಂದ್ರೆ
ಪುರುಷರ ವೇಷ ಅಂದ್ರೆ ಪ್ಯಾಂಟ್ ಆಗಿರ್ಬೋದು, ದೋತ್ರ ಆಗಿರ್ಬೋದು, ಟೆಪ್ಪಿಗೆ ಆಗಿರ್ಬೋದು, ಅಂಗಿ ಆಗಿರ್ಬೋದು, ಹೌದಿಲ್ಲ?
ಪುರುಷರ ಅಂದ್ರೆ ಗಂಡಸರು. ಹೌದು
ಪುರುಷರ ವೇಷವನ್ನ ಧಾರಣ ಮಾಡಿಕೊಂಡು ಗೋಪಿಕಾ ಸ್ತ್ರೀಯರು ಡೊಲು ಭಾಷಾರ, ತಾಳು ಭಾಷಾರ, ಹಿಂದೂ ಹಾಡ್ಯಾರ, ಮುಂದು ಹಾಡ್ಯಾರ.
ಹೌದು ಹೌದು,
ನಿನ್ನ ಮಾತಿಗೆ ನಮ್ಮ ಅವ್ರ ಹಿಂದ ಹಂಗ ಹೆಣ್ಮಕ್ಳ ಗಂಡಸರ ಡ್ರೆಸ್ ಹಾಕೊಂಡು ಹಾಡ್ಯಾರ.
ಹಾಡ್ಯಾರ.
ಅದಕ್ಕೆ ಇವತ್ ನಾ ಹಾಡಾಕತ್ತೇನೆ ನೋಡು.
ನೋಡ, ನಿಮ್ಮದು ಬರೋಬರಿ ಐತೆ.
ಹಾ
ನೀ ಹೆಣ್ಮಗಳ ಕರೆ ಎಲ್ಲಾರು ನಿಮ್ ಹೆಣ್ಮಕ್ಳು ಒಂದೇ ತರ ಡ್ರೆಸ್ ಹಾಕ್ಯಾರ.
ಹಾ,
ಮತ್ತ ಅವ್ರು ಗಂಡಸರೊಳಗ ಒಬ್ಬ ಬೇರೆ ಹಾಕ್ಯಾರ, ಮತ್ತ ಅವರು ಪ್ಯಾಂಟ್ ಆಗಿ ಹಾಕ್ಯಾರಲ್ಲ ಹಿಂದ.
ಇರ್ಲಿ ಇರ್ಲಿ. ಯಾಕಂತಂದ್ರ ದೈವದವ್ರಿಗೆ ನಾವ ಯಾಕಂದ್ರ ತಿಳಿಸಿ ಹೇಳ್ಬೇಕಾಕೈತಿ.
ಹೌದಾ?
ನಮ್ಮದ್ ಹೇಳಿದ್ವ ನಾವ ಈಗ ಹೇಳಿದ್ರೆ ಹೆಂಗಂದ್ರೆ ನೀನ್ ಏನ್ ಮಾಡಾಕ್ತಿದಿ?
ಹೆಂಗ ನಮ್ಮ ಹೆಂಗ ಅನ್ನೋದು ಹೇಳುದು
ಹಾ, ಹೇಳಿದ್ವ, ಅವ್ರದ್ದು ಹೇಳ್ತಾರ ಅವರು.
ನೋಡೋಣಲ್ಲ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಗಲಿ.
ಯಥಾ ಪ್ರಕಾರ ನೋಡೋಣ. ಯಾಕಂತಂದ್ರ ಇವತ್ತಿನ ದಿವಸ ನಮ್ಮ ಪ್ರಕಾರ ನಾವ್ ಹೆಂಗಪ್ಪ ಅಂತ ಕೇಳಿದ್ರ ಈಗ ನೋಡ, ಆ ಒಂದು ಧರ್ಮ ಹಿಡ್ಕೊಂಡು ಹೋಗುವಂತ ಹೆಣ್ಮಕ್ಳು ನಾವು.
ಹಾ ಹೆಂಗ? ನಾವು ಪತಿ ಹೋಗ್ತಾರ.
ಹಾ, ಹೆಂಗ ಗೊತ್ತಲ್ಲ?
ಹೆಂಗ?
ಒಟ್ಟ ಧರ್ಮ ಹಿಡಿದ್ರೆ ಎಂತ ಧರ್ಮ ಹಿಡಿಬೇಕು?
ಎಂತ ಧರ್ಮ ನೀವ?
ಪತಿವ್ರತ ಧರ್ಮ ಹಿಡಿಯೋ ಹಿಡಿದೇವು ನಾವು.
ಹೌದ, ಪತಿವ್ರತ ಧರ್ಮ ಅಂದ್ರೆ
ಪತಿವ್ರತ ಧರ್ಮ ಅಂದ್ರೆ ಏನ? ಒಟ್ಟ ಬ್ಯಾರೆ ಗಂಡ್ಮಕ್ಳ ಮ್ಯಾಗ ನಾವು ಕಣ್ಣು ಹಾಕವ್ರಲ್ಲ, ನೋಡವ್ರಲ್ಲ.
ಬೇರೆ ಗಂಡಸರು ನೋಡೋರಲ್ಲ, ಮಾಡಿಕೊಟ್ಟ ಗಂಡನ ಅದ ಜೋಪಾನ ಮಾಡೋರು.
ಒಟ್ಟ ಇವತ್ತಿನ ಸುಲ್ತಾನಪುರ ಗಂಡಗಳನ್ನ ಮಾಡಿ ಕೊಟ್ಟರಪ್ಪ ಅಂತಂದ್ರ ನಾವು ದಮ್ ಇರ್ಲಿ, ಕೆಂಪಗ ಇರ್ಲಿ, ಕರ್ಗ ಇರ್ಲಿ, ಉದ್ದ ಇರ್ಲಿ, ಗಿಡ್ಡಿ ಇರ್ಲಿ, ಕುಡ್ಡಿ ಇರ್ಲಿ, ಸೆರೆ ಕುಡಿಲಿ, ಸುಮ್ರ ಸೋರ್ಲಿ,
ಹೊಡಕಾರ ಇರ್ಲಿ ಬೇಕಾರೆ ಕೆಡಕಾರ ಇರ್ಲಿ,
ಅವ್ ಹೆಂಗಿದ್ರು ಒಟ್ಟ ಇವತ್ತಿನ ದಿವಸ ದೇವ್ರ ತಿಳ್ಕೊಂಡು ನಾ ಬಾಳೆ ಮಾಡ್ತನು.
ಒಟ್ಟ ಹಿರಿಯರ ಗಂಟ ಗಂಡನ ಕರ್ಕೊಂಡ್ ಜಗ್ಗೋತಾಗತ್ ನಿಂದ.
ಒಟ್ಟ ಇವತ್ತಿನ ದಿವಸ ಸುಲ್ತಾನಪುರ ಗಂಡ ನನಗ ರಾಣನಪ್ಪ ಅಂತಂದ್ರ ಎಂತ ಧರ್ಮ ಪಾಲನೆ ಮಾಡ್ಬೇಕು?
ಎಂತಾದ್ರಿವ?
ಏಕ ಪತಿವ್ರತ, ಏಕ ಪತ್ನಿ ವ್ರತ ರಾಮ ಪಾಲನೆ ಮಾಡ್ಯಾನ.
ಏಕ ಹೌದ, ಏಕ
ಒಟ್ಟ ನಾ ಹತ್ತು ಮಂದಿನಾಗೇನಿ, ನನ್ನ ಪರಮಾತ್ಮ ಇಬ್ಬರು ಹೆಂಡ್ರಾಗ್ಯಾನು ಅನ್ನುವಂಗಿಲ್ಲ.
ಹತ್ತು ಮಂದಿನಾಗೇನಿ, ಏ ಆ ಕಡೆ ಹೋಗ್ಬೇಡ ಅಂದ್ರೆ ಮತ್ ಇದಕ್ಕೆ ಬ್ಯಾರೆ ಬರ್ತಾ ಐತಿ.
ಯಾಕಂದ್ರೆ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ತಿಳಿಸ್ಕೊಟ್ಟು ಹೋಗಂಗಿಲ್ಲ ಹಂಗ.
ಹೌದಾ?
ಒಟ್ಟ ನನ್ನ ಮ್ಯಾಗ ನಿಂದ ನಿಯತ್ತಿರ್ಬೇಕು, ನಿಂದ ಮ್ಯಾಗ ನನ್ನ ನಿಯತ್ತಿರ್ಬೇಕ.
ನನ್ನ ಗಂಡ ಒಂದ್ ಎಂತ ಸಿಗದೈತಿ ಯಾವ ನನಗೆ?
ಏಯ್ ಚಲೋ ಗಪ್ಪ.
ಹ
ಅದಕ್ಕೆ ಬಾಳ್ ಮಾತಾಡುವಂತ ಯಾವಾರ ಇಲ್ಲ.
ಏನು
ನೋಡೋಣ, ಸರ್ಜೋಡಿ ಕಲಾವಂತ ಶಾನ್ಯಾರದಾರ, ಬಾಳ್ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಶಾನೆ ಅದಾರ,
ಯಥಾ ಪ್ರಕಾರ.
ನೀ ಮಾತಾಡಕ್ಕೆ ಬಿಡವ, ನಿನ್ನ ಗಂಡ ಶಾನೆ ಅದಾನ, ನೀ ಮಾತಾಡ್ತೀಯ. ನನ್ನ ಗಂಡ ಅದಕ್ಕೆ ಹುಚ್ಚೈತೇಳ, ಕರ್ಕೊಂಡ್ ಜಕ್ಕೊಂಡ್ ಹೋಗಬೇಕನ. ಸವಾಲು ಬಂದೂರೀಗ ಯವ್ವ ನಾವಲ್ಲಿ.